Hi guys, welcome back to Sowmya Ganesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನು ಮಾಡ್ತಾ ಇರೋದು? ಶಾವಿಗೆ ಪಾಯಸ. ವಾವ್, ಎಷ್ಟು ಚೆನ್ನಾಗಿದೆ ಶಾವಿಗೆ ಪಾಯಸ. ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಗಾಯ್ಸ್. ಹಾಗೆ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಮುಖಾಂತರ ನಾನು ಯಾವ ವಿಡಿಯೋ ಹಾಕಿದ್ದೀನಿ ಅಂತ ನಿಮಗೆ ತಲುಪತ್ತೆ. ಸೊ ಓಕೆ, ಫಸ್ಟಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ 1 ಲೀಟರ್ ಹಾಲಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಆದಷ್ಟು ಜಾಸ್ತಿ ಕೆನೆ ಇರೋವಂಥ ಹಾಲನ್ನ ಹಾಕ್ಕೊಳ್ಳಿ. ಸೊ ನೋಡಿ, ಕುದೀತಾ ಇದೆ ಆಲ್ರೆಡಿ ಹಾಲು ಹಾಕ್ಕೊಂಡಿರೋದು. ಸೊ ಈ 1 ಲೀಟರ್ ಹಾಲೇನಿದೆ ಅದು ಒಂದು 3/4 ಲೀಟ್ರ್ ಆಗುವಷ್ಟು ಕುದಿಸ್ಕೊಳ್ಬೇಕಾಗುತ್ತೆ ಹಾಲನ್ನ. ಸೊ ನೋಡಿ, ಕುದ್ದಿದೆ ಹಾಲೀಗ. ಇದಕ್ಕೆ ನಾವೀಗ ಒಂದು 2 ಇಡಿಯಷ್ಟು ಶಾವಿಗೆ ಹಾಕ್ಕೊಳ್ಳೋಣ. 2 ಇಡಿ ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಸರ್ವ್ ಮಾಡ್ಕೊಳ್ಳೋ ಟೈಮಲ್ಲಿ ತುಂಬ ಒಂಥರ ಹಾಲೇ ಕಾಣಲ್ಲ, ಅಷ್ಟು ಎಳ್ಕೊಂಬಿಟ್ಟಿರುತ್ತೆ ಹಾಲು. ಹಾಗಾಗಿ ಒಂದು 2 ಇಡಿ ಹಾಕ್ಕೊಂಡ್ರೆ ಸಾಕು ಶಾವಿಗೆನ. ನೋಡಿ, ನಾನಿಲ್ಲಿ ರೋಸ್ಟೆಡ್ ಶಾವಿಗೆನ ತೊಗೊತಾ ಇದ್ದೀನಿ, ಹಾಕ್ಕೊಂಡಿದ್ದೀನಿ. ನೋಡಿ, ಬೇಯ್ತಾ ಇದೆ ಶಾವಿಗೆ. ಸೊ ನೋಡಿ, ಬೇಯ್ತಾ ಇದೆ ಶಾವಿಗೆ. ಹಾಲಲ್ಲೇ ಚೆನ್ನಾಗಿ ಬೇಯಬೇಕಾಗತ್ತೆ ಶಾವಿಗೆ. ಇನ್ನೊಂದು ವಿಷಯ ಏನಂತಂದರೆ, ನಾನು ಹಾಲು ಕುದಿಸುವಾಗ ನಾನು ನೀರೇನು ಹಾಕ್ಕೊಂಡಿಲ್ಲ, ಗಟ್ಟಿ ಹಾಲನ್ನೇ ಹಾಕ್ಕೊಂಡಿದ್ದೀನಿ. ಗಟ್ಟಿ ಹಾಲೇ ಹಾಕ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಸೊ ನೋಡಿ, ಬೆಂದಿದೆ ಶಾವಿಗೆ. ಸೊ ನಾವಿದಕ್ಕೆ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೊಳ್ಳೋರು ಸಕ್ಕರೆ ಹಾಕ್ಕೋಬೋದು, ಬಟ್ ನನಗೆ ಬೆಲ್ಲ ಇಷ್ಟ ಅನ್ನೋದ್ರಿಂದ ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಒಂದು ಸಜೆಷನ್ ಕೇಳೋದಾದರೆ ಬೆಲ್ಲನೇ ಬೆಟರ್ ಅಂದ್ಕೊತೀನಿ ಸಕ್ಕರೆಗಿಂತ. ಬೆಲ್ಲ ಹಾಕ್ಕೊಳ್ಳಿ, ಟೇಸ್ಟು ಕೂಡ ತುಂಬ ತುಂಬ ಅದ್ಭುತವಾಗಿರುತ್ತೆ ಸಕ್ಕರೆಗಿಂತ. ಹಾಗೇ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು ಸಕ್ಕರೆಗಿಂತ. ಸೊ ಗೈಸ್, ಆದಷ್ಟು ಶುಗರ್ನ ಅವಾಯ್ಡ್ ಮಾಡಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಇದು ಬೆಂದಿದ್ದಾಗಿದೆ. ಸೊ ನಾವೀಗ ಈ ಕಡೆ ಡ್ರೈ ಫ್ರೂಟ್ಸ್ನ ನಾನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಲೈಕ್ ಬಾದಾಮಿ, ಗೋಡಂಬಿ, ಹಾಗೆ ದ್ರಾಕ್ಷಿ. ನೋಡಿ, ಇಲ್ಲಿ ಫಸ್ಟ್ ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕು.
ಸೊ ಚೆನ್ನಾಗಿ ಫ್ರೈ ಆಗಿದೆ. ನಾವು ಇದಕ್ಕೆ ಒಂದು ದ್ರಾಕ್ಷಿ ಸೇರಿಸ್ಕೊಂಬಿಡೋಣ. ಲಾಸ್ಟಲ್ಲಿ ದ್ರಾಕ್ಷಿ ಹಾಕ್ಕೊಳ್ಬೇಕಾಗುತ್ತೆ, ಯಾಕೆ ಮುಂಚೆ ಹಾಕ್ಕೊಂಡ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಲಾಸ್ಟಲ್ಲಿ ದ್ರಾಕ್ಷಿನ ಹಾಕ್ಕೊಳ್ಳೋಣ. ಸೊ ನೋಡಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿನೂ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಒಂಥರ ಆಗಿಬಿಡುತ್ತೆ. ಸೊ ನಾನಿದಕ್ಕೆ ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಏಲಕ್ಕಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ.
ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಡ್ರೈ ಫ್ರೂಟ್ಸು ನಾನಿಲ್ಲಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ನಿಜ ಹೇಳಬೇಕು ಅಂತಂದರೆ ಮಿಲ್ಕ್ ಮೇಡ್ ಯೂಸ್ ಮಾಡಿಲ್ಲ, ಹಾಗೆ ಕೋವಾ ಯೂಸ್ ಮಾಡಿಲ್ಲ, ಅದ್ಯಾವುದು ಯೂಸ್ ಮಾಡ್ದಿರೋ ಬರೀ ಹಾಲಲ್ಲೇ ನಾನು ಈ ರೀತಿ ಪಾಯಸ ಮಾಡಿದ್ದೀನಿ. ಸೊ ಹಾಗಾಗಿ ಯಾವ ಮದುವೆ ಮನೆಗಿಂತನೂ ಕಮ್ಮಿ ಇಲ್ಲ ಅನ್ನೋ ರೀತಿ ಪಾಯಸ ಬರುತ್ತೆ. ಖಂಡಿತ ಟ್ರೈ ಮಾಡಿ. ನಾನು ಹೇಗೆ ಮಾಡಿದ್ದೀನಿ ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ಟ್ರೈ ಮಾಡಿ, ಮದುವೆ ಮನೆಗಿಂತಲೂ ಚೆನ್ನಾಗಿರುತ್ತೆ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತೀನಿ. ಹಾಗೆ ಸಕ್ಕರೆನೂ ಕೂಡ ನಾವು ಯೂಸ್ ಮಾಡದೆ ಬೆಲ್ಲದಲ್ಲಿ ಮಾಡಿರೋ ಈ ಶಾವಿಗೆ ಪಾಯಸ ತುಂಬ ಅದ್ಭುತವಾಗಿರುತ್ತೆ. ಸೊ ನೋಡಿ, ರೆಡಿ ಆಗಿದೆ. ನಾನೀಗ ಸರ್ವ್ ಮಾಡ್ಕೊಂಬಿಡ್ತಾ ಇದ್ದೀನಿ. ನೋಡಿ, ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಪಾಯಸ. ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಇಟ್ಟಿಲ್ಲ, ನಮ್ಮ ಮನೇಲಿ ಎಲ್ಲರೂ ಅವರೇ ತಿಂದುಬಿಟ್ರು. ಅಂದರೆ ನಾನು ಮಾಡಿದ್ದು ಕಡಿಮೆ ಕ್ವಾಂಟಿಟಿಲೇ, ಬಟ್ ನನಗೂ ಉಳಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಪಾಯಸ. ಖಂಡಿತ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಈ ರೆಸಿಪಿನ. ನೀವು ಮಾಡಿ ಟ್ರೈ ಮಾಡಿ ಮನೆಯವ್ರಿಗೆಲ್ಲರಿಗೂ ಕೊಡಿ. ಸೊ ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಗಾಯ್ಸ್. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ. Thank you all. Bye.